ಗುಂಪಾಗಿರ್ತಾರೆ, ಆದರೆ ಗುರಿ ಮುಟ್ಟೋ ಕಡೆ ಒಟ್ಟೊಟ್ಟಿಗೆ ಕೆಲಸ ಮಾಡ್ತಾರೆ, ಒಬ್ರಿಗೊಬ್ರು ಸಾಥ್ ಕೊಡ್ತಾರೆ. ಅಂಥವ್ರನ್ನ ನಾವು ಗ್ಯಾಂಗ್ ಸ್ಟಾರ್ಸ್ ಅಂತೀವಿ.
Newso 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 ಇದ್ದಿದ್ದಂಗೆ.
ಅವರ ಧ್ವನಿಯ ಮೂಲಕ ನಮ್ಮನ್ನ ಅಯಸ್ಕಾಂತದ ರೀತಿ ಸೆರೆ ಹಿಡಿಯುವಂತಹ ಗಾಯಕಿಯರು. ಆ ದಿನಮಾನಗಳಲ್ಲಿ ಚೈಲ್ಡ್ ಆರ್ಟಿಸ್ಟ್ಗಳ ಹಾಡುಗಳನ್ನ ಕೇಳಿಸ್ಕೊಂಡಿದ್ರು ನೀವು.
ಎಲ್ಲಿರುವೆ ಹೇಗಿರುವೆ ಕಿಂದರ ಜೋಗಿ,
ವಾವ್!
ಹೂವಂಥ ಪ್ರೀತಿ ಮುಳ್ಳಾದ ಮೇಲೆ ಹೂವಿಗೂ ಮುಳ್ಳಿಗೂ ಭೇದವೆಲ್ಲಿದೆ.
My other name is Gajini. Like, I don't remember.
Appu sir ಸಿನಿಮಾದ್ದು background ಯಾವಾಗ ಕೇಳಿಸ್ಕೊತೀರಾ ಕೋರಸು?
ಅಯ್ಯೋ ಅಯ್ಯೋ ರಾಮ
ನೋಡಿ ನೀನು ಸ್ವಲ್ಪ.
ಒಳ್ಳೆ ಹುಡುಗ ಅನ್ನಿಸ್ತಾನೆ ಸೈಡಲ್ಲಿ.
ಏನ್ ವೆಯ್ಟೇಜ್ ಎಲ್ಲ ಒಂದು ಹಾಡ್ಗೊಂದು ಕೋರಸ್ ಯಾವಾಗ್ಲೂ.
ಹಳ್ಳಿ ಲವಣಿಯಲ್ಲಿ ಲಾಲಿ ಸುವಲಾಲಿ.
ಎಲ್ಲಿ ಲಲಿತವಲ್ಲಿ ಇಲ್ಲಿ ಮನಸ್ಸಲ್ಲಿ ನೀ ನುಡಿದ
ನಾನು ಯಾಕೆ ಐಟಮ್ ಸಾಂಗಿಗೆ ಇಷ್ಟು ಪಾಪ್ಯುಲೇಷನ್, ಇಷ್ಟು ಅಟೆಂಡೆನ್ಸ್ ಅಂತ ಹೂ ಅಂತೆಲ್ಲ ಸೌಂಡ್.
ಮನಿ ಮನಿ ಈ ತರ ಬೇಕು ನನಗೆ ಈಗ ಬರ್ತಿದೆ.
ಏ, ಏನ್ ಹಾಡ್ತೀರಾ ನೀವು?
ಕಣ್ಣಿಗ ಕಣ್ಣಿಗ ಕಿಟಕಿಯ ತರ ಕರ್ಟನು ಹಾಕಲು ರೆಪ್ಪೆಗೆ ಮುಜುಗರ.
ಅಲ್ಲಿ ಏನಾದ್ರು ಹಾಡಿ ಮೇಡಮ್, ಅವರು ಗೇಟ್ ತೆಗಿಯೋ ತನಕ ಸ್ವಲ್ಪ ಟೈಮ್ ಇದೆ ಅಂತ.
ಬಾಬಾರೆ ಚಲುವೆ ನೀನು ಜಯಮ್ಮನ್ ಮಗ ನಾನು.
ಗಾಂಧಿ ಬಜಾರಲ್ಲಿ ತರಕಾರಿ ತಗೋತಿದ್ದೀರಿ. ಓ, ನೀವು ತರಕಾರಿ ತಗೋತೀರಾ ಅಂದ್ರು.
I don't like ಸಪ್ಪೆ ಮೋರೆ ಆರ್ I just ಯಾರೇ ಬಂದ್ರು ಮಾತಾಡ್ದಿರೋರ್ನು ಮಾತಾಡ್ಸ್ತೀನಿ, ಮರ ಗಿಡನು ಮಾತಾಡ್ಸ್ತೀನಿ, ಹಸುನು ಮಾತಾಡ್ಸ್ತೀನಿ. ಸೊ
ತಗೊಂಡು ಹೋಗ್ತಿದ್ವಲ್ಲ 800 ರೂಪಾಯಿ, ಅದ್ರಲ್ಲಿ ಎಷ್ಟು ಕನಸಿತ್ತು.
ಅಂಡ್ ನನ್ನ ಫಸ್ಟ್ ರೆಕಾರ್ಡಿಂಗ್ ಕೂಡ ನನ್ನ ವಾಯ್ಸೇ ರಿಜೆಕ್ಟ್.
ಹೆಸರು ಯಾರ್ದಿತ್ತು ಗೊತ್ತಾ? ಶ್ರೇಯಾ ಘೋಷಾಲ್. ವಾಯ್ಸ್ ನಂದು.
ಯಾಕೆ ಕರಿಯಲ್ಲ? ಇನ್ನೇನ್ ಪ್ರೂವ್ ಮಾಡ್ಬೇಕು ಹರೀಶ್ ನಾವು? ಇನ್ನೇನ್ ಪ್ರೂವ್ ಮಾಡ್ಬೇಕು ಹರೀಶ್ ನಾವು?